ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓ ನನ್ನ ಮುದ್ದು ಮಗುವೇ, ಜೀವನದಲ್ಲಿ ಯಾವುದು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣದಲ್ಲಿ ಇಲ್ಲದಿರುವಾಗ
ಅತಿಯಾಗಿ ಯೋಚಿಸುವುದು ಹೇಗೆ?
ನನ್ನ ನಾಮಸ್ಮರಣೆಯನ್ನು ಮಾಡಿಕೊಂಡು ಬಾ. ಯಾರು ಏನೇ ಪ್ರಯತ್ನ ಪಟ್ಟರೂ ಕೆಟ್ಟ ಉದ್ದೇಶಗಳಿಂದ ನಿನ್ನ ಹತ್ತಿರ ಬರಲು ನಾನು ಬಿಡುವುದಿಲ್ಲ. ನಿನ್ನ ರಕ್ಷಣೆಗೆ ನಾನು ಇರುವಾಗ ಯಾವುದಕ್ಕೂ ಹೆದರಬೇಡ.
ನೀನು ಸುರಕ್ಷಿತವಾಗಿರುವೆ.
ನನ್ನ ರಕ್ಷಣೆಯಲ್ಲಿರುವೆ ಎಂದು ದೃಢವಾಗಿ ನಂಬು. ಧೈರ್ಯವಾಗಿ, ಬಲಶಾಲಿಯಾಗಿ, ಆನಂದದಿಂದಿದ್ದರೆ ನಿನ್ನ ಕುಟುಂಬದವರು ಅದನ್ನು ನೋಡಿ ಧೈರ್ಯವಾಗಿ, ಸಂತೋಷವಾಗಿ ಇರುತ್ತಾರೆ. ನಿನ್ನ ಜೀವನ ಕೇವಲ ನಿನ್ನದಲ್ಲ, ನಿನ್ನ ಮೇಲೆ ಪ್ರೀತಿಯನ್ನು ಹೊಂದಿರುವವರು, ನಿನಗೋಸ್ಕರವಾಗಿ ಇರುವವರಿಗೂ ಸೇರಿತು. ಅವರ ಪ್ರೀತಿಯಿಂದ ನಿನಗೆ ಪ್ರೇರಣೆ ಇರಲಿ. ಒಳ್ಳೆಯ ಜನರು ನಿನ್ನ ಜೀವನದಲ್ಲಿ ಇದ್ದೇ ಇರುತ್ತಾರೆ. ಚಿಕ್ಕವರೋ ದೊಡ್ಡವರು ನಿನ್ನ ಹಿತಕ್ಕಾಗಿ ಹೇಳುವ ಮಾತು ಯಾರಿಂದಲೇ ಬರಲಿ, ನಿನ್ನ ಒಳ್ಳೆಯದಕ್ಕಾಗಿ ಎಂದಿದ್ದರೆ ಆ ಮಾತಿಗೆ ಗಮನವನ್ನು ನೀಡು, ಆ ಮಾತಿಗೆ ಸಂತೋಷವಾಗಿರು, ಚಿಂತೆಯನ್ನು ಬಿಡು. ನೀನು ಕಾದುಕೊಂಡಿರುವ ಸಮಯ ನನ್ನ ಕೆಲಸದ ಸಮಯವೆಂದು ನಂಬು. ನಾನು ನಿನ್ನ ಕುಟುಂಬದ ಒಬ್ಬ ಸದಸ್ಯನಾಗಿದ್ದೇನೆ, ನಿನ್ನ ಜೊತೆಯಲ್ಲಿರುವ ಗೆಳೆಯನಾಗಿದ್ದೇನೆ, ನಿನಗೆ ಮಾರ್ಗದರ್ಶನ ನೀಡುವ ಗುರುವಾಗಿದ್ದೇನೆ. ನೀನು ಮಾಡುವ ಎಲ್ಲ ಕಾರ್ಯಗಳಲ್ಲಿ ನಾನಿದ್ದೇನೆ. ಧೈರ್ಯವಾಗಿರು, ನಿನಗೆ ಎಲ್ಲ ಶುಭವೇ. ಓಂ ಸಾಯಿರಾಮ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.